ಬಟ್ ಕತೆ ಬರೆಯುವಾಗ ನಾನೊಂದು ಇಮ್ಯಾಜಿನೇಷನ್ ಅಲ್ಲಿ ಬರ್ದಿದ್ದೀನಿ. ಸೊ ಈ ಕ್ಯಾರೆಕ್ಟರ್ಗೆ ನೀವು ತುಂಬಾ ಆಪ್ಟ್ ಆಗ್ತೀರಾ ಅಂತ. ಎಲ್ಲೋ ಮಿಸ್ ಆಗಿ ಆಪರ್ಚುನಿಟಿ ಕಳ್ಕೊಂಡ್ಬಿಡ್ತಾ ಇದ್ದೆ. ಪ್ರಾಬಬ್ಲಿ ಅವತ್ತು ಸರ್ ಇಲ್ಲ ಆಗಲ್ಲ, ಮಾಡಕ್ ಆಗಲ್ಲ ಅನ್ಸುತ್ತೆ ಅಂತ ಹೇಳಿದಾಗ ಹಂಗೆ ಹೇಳ್ಬಿಟ್ಟಿದ್ರೆ ಪ್ರಾಬಬ್ಲಿ ನಾನು ಇವತ್ತಿಲ್ಲಿ ಇರ್ತಿರ್ಲಿಲ್ಲ. ಏನೇ ಆದ್ರೂ it happens for good. And Pushpa ma'am, ಎಲ್ಲರೂ ಹೇಳ್ತಿದ್ದಾರೆ ಸರ್ಪ್ರೈಸ್ ಸರ್ಪ್ರೈಸ್, ನನ್ ಯಾರಿಗೂ ಗೊತ್ತಿಲ್ಲ. ಅಷ್ಟು ಆ ಸೀಕ್ರೆಟ್ನ ಮೇಂಟೈನ್ ಮಾಡಿ ಸರ್, ಯಾರಿಗೂ ಗೊತ್ತಿಲ್ದಂಗೆ, ಯಾರಿಗೂ ಗೊತ್ತಾಗದೆ ಇರೋ ಹಂಗೆ, ಯಾರು ಯಾವತ್ತೂ ಯೂಶಲಿ ಪ್ರೊಡಕ್ಷನ್ ವೈಸ್ ಆಗಲಿ ಏನೋ ಒಂದು ಪ್ರಾಬ್ಲಮ್ ಆಗ್ತಿದೆ ಅಂತ ಯಾರೂ ಬ್ಲೇಮ್ ಮಾಡಿದವರಲ್ಲ. ನಾನು ಮ್ಯಾಮ್ನ ಮೀಟ್ ಮಾಡಿದಾಗ್ಲೂ ಮ್ಯಾಮ್ ಅದೇ ಹೇಳ್ತಾ ಇದ್ರು, ನಾನು ಹೇಳಿದ್ದೆ ರಾಜು ಸರ್ಗೆ ಯಾರಿಗೂ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಕೆಲಸ ಆಗಿದ್ದೇ ಗೊತ್ತಾಗ್ಬಾರ್ದು ಅಂತ. ಹೆಂಗ್ ಸ್ಟಾರ್ಟ್ ಆಯ್ತು ಹೆಂಗ್ ಮುಗೀತು ಅನ್ನೋದೇ ಗೊತ್ತಾಗ್ಲಿಲ್ಲ. ಶೂಟಿಂಗ್ ಮಾಡ್ದಂಗೆ ಅನ್ಸ್ಲಿಲ್ಲ. ಎವ್ರಿ ಸೀನ್ಸ್ ಆಗಿರ್ಬೋದು, ಎಲ್ಲೂ we didn't feel like we are shooting something. And ಎಷ್ಟು ಎಲ್ಲ ಅಂದ್ರೆ ಫ್ರೆಶರ್ಸೇ ಇದ್ದಾರೆ, but artist wise cinema first ಆಗಿರೋದು ನಂದೇ. ನನ್ ಸಿನಿಮಾಗೆ ಫಸ್ಟ್ ಫ್ರೆಶರ್ ನಾನು. So but experienced artist Prithvi sir, Gopal Deshpande sir, Mansi Sudhir ma'am, Rajesh Natarang sir, ಎಲ್ಲರೂ ನನ್ನ ನಮ್ಮ ಅಮ್ಮನ ಪಾತ್ರ ಅಪೂರ್ವ ಮ್ಯಾಮ್. ಸೊ ಎಲ್ಲ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಜೊತೆ ನನಗೆ ಇದು ಫಸ್ಟ್ ಎಂಟ್ರಿ. ಬ್ಲೆಸ್ಡ್, ಹ್ಯಾಪಿ, ಏನು ಹೇಳೋದು ಗೊತ್ತಿಲ್ಲ. I am really very happy about it. And cinematography, like ಇವಾಗ ಡೈರೆಕ್ಟರ್ ಸರ್ ಏನು ಅನ್ಕೊಂಡಿರ್ತಾರೆ ಅದನ್ನ ಅವ್ರು ಅನ್ಕೊಂಡಂಗೆ ಎಕ್ಸಿಕ್ಯೂಟ್ ಮಾಡೋದು ಕೆಲಸ, it is cinematographer's work. And ಅವರು ಅಷ್ಟೇ, ಕಾರ್ತಿಕ್ ಸರ್ ಇವತ್ತು ಅವ್ರಿಲ್ಲ, ಬಟ್ ಅವರು he has done an amazing job. And what ಅಷ್ಟೇ. Thank you.
O Prithvi Ambar Diya ತರ ನೋಡಬೇಕು ವಾಪಸ್ಸು ಅಂತ. But will this give a U turn to your career?
Definitely, definitely, for sure. Rushes ನೋಡಿರುವಂಥ ಅಥವಾ ಸಿನಿಮಾನ ಆಲ್ರೆಡಿ ನೋಡಿರುವಂಥ ಎಲ್ಲರೂ ಕೂಡ ಪ್ರೀವಿಯಸ್ ಸಿನಿಮಾಗಳಿಗೆ ಎಲ್ಲೂ ಕೂಡ ರೆಫರೆನ್ಸ್ ಕೊಡ್ತಾ ಇಲ್ಲ. ಅಷ್ಟು ಚೇಂಜ್ ಓವರ್ ಕೊಟ್ಟಿದ್ದಾರೆ ರಾಜು ಸರ್ ಆ್ಯಂಡ್ ಮ್ಯಾಮ್. ಅದಕ್ಕೆ I am really grateful and 100% ಒಂದು ಬೇರೆ ರೀತಿಯ ಪಾತ್ರ ಪೋಷಣೆಯನ್ನ ನನ್ನ ಕೈಯಲ್ಲಿ ಸರ್ ಮಾಡಿಸಿದ್ದಾರೆ. So definitely it will give a U turn for me for sure.
All the best. And movies ನಮ್ಮಲ್ಲಿ producers like they think twice ಅಂದ್ರೆ ಕನ್ನಡ ಫಿಲಮ್ಸ್ ಪ್ರೊಡ್ಯೂಸ್ ಮಾಡೋಕ್ಕೆ. More to come from you, sir. <laughs> Thank you, thank you, sir.